ನಮಸ್ಕಾರ ಎಲ್ಲರಿಗೂ ಪ್ರಿಯ ವಿದ್ಯಾರ್ಥಿಗಳೇ, ನೀವಿನ್ನೂ School Tech Karnataka YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಇದೆಯಲ್ಲ, ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ತಲುಪುತ್ತದೆ. ಅದೇ ರೀತಿ ನಾವು ಈ ಒಂದು ಚಾನಲ್ನಲ್ಲಿ ಎಲ್ಲ ಎಜುಕೇಷನ್ ರಿಲೇಟೆಡ್ ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತೇವೆ. ಅದಾದಮೇಲೆ ಗಣಿತ ವಿಜ್ಞಾನ ಪ್ರಶ್ನೋತ್ತರಗಳನ್ನು, ಅದಾದಮೇಲೆ ಸುವೇಗ, ಸುಮೇರು, ರೇನ್ಬೋ ಈ ಥರದ ಎಲ್ಲ ವರ್ಕ್ಬುಕ್ಗಳ ಉತ್ತರಗಳನ್ನು ಕೂಡ ಅಪ್ಲೋಡ್ ಮಾಡುತ್ತೇವೆ. ಸೊ ನಾವು ಇವತ್ತು ನೋಡ್ತಾ ಇದ್ದೀವಿ 7ನೇ ತರಗತಿಯ ಸುವೇಗ ಭಾಗ 2ರಲ್ಲಿ ಕಿರುಪರೀಕ್ಷೆ 3. 1, ಕೆಳಗಿನ ಬೀಜೋಕ್ತಿಗಳನ್ನು ಏಕಪದ, ದ್ವಿಪದ ಮತ್ತು ತ್ರಿಪದೋಕ್ತಿಗಳಾಗಿ ವಿಂಗಡಿಸಿ. ನಾವು ಮೊದಲು ಏಕಪದ ನೋಡೋಣ. ಏಕಪದ ಅಂದ್ರೆ x power 4, 2p square q minus xy minus 8x square y square z square. ದ್ವಿಪದ 2a minus 3b a cube minus b cube. ತ್ರಿಪದ 2 plus x minus x square x square minus 2x plus 9 ಅಂತ ಬರಿಬಹುದು. ಅದಾದಮೇಲೆ ಇವುಗಳನ್ನ ಏಕಪದ, ದ್ವಿಪದ ಮತ್ತು ತ್ರಿಪದಗಳನ್ನ ಹೇಗೆ ವಿಂಗಡಣೆ ಮಾಡ್ಬೇಕನ್ನೋದನ್ನ ಇವತ್ತಿನ ದಿನ ನಾನು ಇಲ್ಲೇ ಹೇಳ್ತೀನಿ. ಎಕ್ಸ್ ಅದಾದ್ಮೇಲೆ ಎಕ್ಸ್ ಸ್ಕ್ವೇರ್ ಇರ್ಬೋದು, ಅದಾದ್ಮೇಲೆ 3x square y square ಇರ್ಬೋದು. ಅಂದ್ರೆ ಇದು ಒಂದು ಪದ ಆಗುತ್ತೆ, ಆಯ್ತಾ? ಸಪೋಸ್ ಇಲ್ಲಿ 3x square plus y ಬಂದ್ರೆ ಇದು ಒಂದು ಪದ, ಇದು ಒಂದು ಪದ, ಇದು ದ್ವಿಪದ ಆಗುತ್ತೆ. ಅದೇ ರೀತಿ ನೀವು ಇಲ್ಲಿ ನೋಡ್ಬೋದು 3x square plus 2yx plus y square ಆದ್ರೆ 1 2 3, ಇವು ಮೂರು ಬೇರೆ ಬೇರೆ ಆಗಿರುತ್ತದೆ. ಅದಕ್ಕೋಸ್ಕರ ಇದು ತ್ರಿಪದ ಆಗಿರುತ್ತದೆ. ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಮಧ್ಯೆ ಒಂದು ಮೈನಸ್ ಬಂದಿದೆ, ಇಲ್ಲಿ ಮೈನಸ್ ಬಂದಿದೆ, ಅಥವಾ ಪ್ಲಸ್ ಬಂದರೂ ನಡೆಯುತ್ತೆ. ಇಲ್ಲಿ 1 2 2 ಚಿಹ್ನೆ ಬಂದಿದೆ. ಇಲ್ಲಿ ಎಷ್ಟಿದೆ? 1 2 3, ತ್ರಿಪದ ಐತಿದು, ಅದಲ್ ಐತಲ್ವಾ? ಸೊ ಅದೇ ರೀತಿ ಇನ್ನು ಎರಡನೇ ಪ್ರಶ್ನೆ, x equal to 3 ಮತ್ತು y equal to -3 ಆದಾಗ ಕೆಳಗಿನವುಗಳ ಬೆಲೆಯನ್ನು ಕಂಡು ಹಿಡಿಯಿರಿ. ನೀವೇನ್ ಮಾಡಬೇಕು? ಎಕ್ಸ್ ಜಾಗದಲ್ಲಿ 3, y ಜಾಗದಲ್ಲಿ -3 ಹಾಕಿ ಇವುಗಳ ಬೆಲೆಯನ್ನು ಕಂಡು ಹಿಡಿದಾಗ ಎ ಉತ್ತರ ಎಷ್ಟು ಬರುತ್ತೆ? 54. ಬಿ ಉತ್ತರ ಎಷ್ಟು ಬರುತ್ತೆ? 9. ಸಿ ಉತ್ತರ ಎಷ್ಟು ಬರುತ್ತೆ? 9. ಈತಲ್ವಾ? ಅದೇ ರೀತಿ ಮೂರನೇದು, ದಿನವೂ ನಿಮ್ಮ ಪೋಷಕರು ಟಿ ನಾಣ್ಯಗಳನ್ನು ನಿಮ್ಮ ಉಳಿತಾಯ ಹುಂಡಿಗೆ 30 ದಿನಗಳು ತುಂಬಿದರು. ನಂತರ 20 ದಿನಗಳ ಕಾಲ ಎಕ್ಸ್ ಮೌಲ್ಯದ ನೋಟುಗಳನ್ನು ಪ್ರತಿದಿನ ತುಂಬಿದರು. ಹಾಗಾದರೆ ನಿಮ್ಮ ಉಳಿತಾಯ ಹುಂಡಿಯಲ್ಲಿರುವ ಒಟ್ಟು ಮೊತ್ತ ಎಷ್ಟು ಅಂತ ಕೇಳಿದ್ದಾರೆ. ಮೊದಲನೇದು ಏನಾಗುತ್ತೆ? 30 ದಿನಗಳು ಪ್ಲಸ್ ನಾಣ್ಯ, 30 ಟಿ, ಟಿ ಅಂದ್ರೆ ನಾಣ್ಯಗಳು, 20 ದಿನಗಳು ಪ್ಲಸ್ ನೋಟುಗಳು ಆಗಬೇಕಿಲ್ಲಿ.
ನೋಟುಗಳು ಆಯ್ತಾ? ಸೊ ಇದು ಆರ್ ಅಲ್ಲ, ಎಕ್ಸ್ ಆಗಬೇಕು. ನೋಡಿ, 20 ದಿನಗಳು ಪ್ಲಸ್ ನೋಟುಗಳನ್ನ ಅಂದ್ರೆ 20 ಎಕ್ಸ್ ಆಗುತ್ತೆ. ಒಟ್ಟು ಮೊತ್ತ ಎಷ್ಟು? 30 ಟಿ ಪ್ಲಸ್ 20 ಎಕ್ಸ್ ಆಗುತ್ತೆ ಅಲ್ವಾ? ಅದೇ ರೀತಿ ಇನ್ನು 4 ಏನಿದೆ? ಒಂದು ತ್ರಿಭುಜದ ಸುತ್ತಳತೆಯು 5a plus 3b minus 2b. ತ್ರಿಭುಜದ ಎರಡು ಬಾಹುಗಳು a plus 2b plus 1 ಮತ್ತು 2a plus b minus 3 ಆದರೆ ಮೂರನೇ ಬಾಹುವನ್ನು ಎ ಮತ್ತು ಬಿ ಗಳಲ್ಲಿ ಬರೆಯಿರಿ ಅಂತ ಇದೆ. ಒಂದನೇ ಬಾಹು a plus 2b plus 1, ಎರಡನೇ ಬಾಹು 2a plus b minus 3. ಮೂರನೇ ಬಾಹು ಕಂಡುಹಿಡಿಬೇಕಾದರೆ ಮೂರನೇ ಬಾಹು ಈಕ್ವಲ್ ಟು ತ್ರಿಭುಜದ ಸುತ್ತಳತೆ ಯಾವುದು? ಇದು ಆಯ್ತಾ? ಅದಾದ್ಮೇಲೆ ಒಂದನೇ ಬಾಹು ಮೈನಸ್ ಅದಾದ್ಮೇಲೆ ಎರಡನೇ ಬಾಹು, ಅದನ್ನ ಎರಡು ಬಾಹುವನ್ನ ಸುತ್ತಳತೆಯಲ್ಲಿ ಮೈನಸ್ ಮಾಡಿದ್ರೆ ನಮಗೆ ಮೂರನೇ ಬಾಹು ಸಿಗುತ್ತದೆ 2a ಆಯ್ತಲ್ವಾ? ಸೊ ಇದು ಇಲ್ಲಿಗೆ ನಿಮ್ಮ ಕಿರುಪರೀಕ್ಷೆ-3 ಕೂಡ ಮುಗಿದಿರುತ್ತದೆ. ನಾವು ಘಟಕ 14 ಸಮಮಿತಿ ಇದನ್ನ ಮುಂದಿನ ಕ್ಲಾಸ್ನಲ್ಲಿ ನೋಡೋಣ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾವು School Tech Karnataka YouTube ಚಾನಲ್ನಲ್ಲಿ ಎಲ್ಲ ರೀತಿಯ ಎಜುಕೇಶನಲ್ ಕಂಟೆಂಟ್ಗಳನ್ನ ಹಾಕುತ್ತೇವೆ. ಅದಕ್ಕೋಸ್ಕರ ನೀವೇನ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ತಪ್ಪದೆ, ಮತ್ತೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ.